ನೋಡಿ, ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು ಬಂಧುಗಳೇ. ಬಂದಿರತಕ್ಕಂಥ ಭಕ್ತಾದಿಗಳಿಗೆ ಏನೋ ಅವರು ಅವರ ಒಂದು ಊರುಗಳಿಗೆ ತಲುಪಲು ಯಾವುದೇ ತರಹದ ಸಮಸ್ಯೆಗಳ ಆಗದಂತೆ ನೋಡಿ ಮುಂಜಾಗ್ರತೆ ಕ್ರಮವಾಗಿ ಸುಮಾರು 700 ನಮ್ಮ ಕರ್ನಾಟಕ ಸಾರಿಗೆ ವಾಹನಗಳನ್ನು ಬಿಡುಗಡೆ ಮಾಡಿರ್ತಾರೆ. ಸೊ ಮೊದಲೆಲ್ಲ ಪಾಪ ಜನ ಏನ್ ಮಾಡ್ತಿದ್ರು ಅಂದ್ರೆ ಗಾಡಿಯಿಂದ ಓಡ್ತಿದ್ರು. ನೀವು ಗಮನಿಸಿರ್ತೀರ, ನಮ್ಮ ಕರ್ನಾಟಕ ಸಾರಿಗೆ ವಾಹನ ಗಾಡಿಯಿಂದ ಓಡ್ತಿದ್ರು ಜನ. ಈಗ ಹಂಗಲ್ಲ, ಸೀಟ್ಗೋಸ್ಕರ ಕಾಯ್ತಾ ಇದೆ ಬಸ್ಗಳು. ನೋಡ್ರಿ, ಇದು ಕಣ್ರಿ ಬದಲಾವಣೆ ಅಂದ್ರೆ. ನೋಡಿ, ಸೀಟ್ಗೋಸ್ಕರ ಕಾಯ್ತಾ ಇದೆ, ಎಲ್ಲ ಕಾಲ್ ಕಾಲಿದ್ದಾರೆ ಜನ. ಬಹಳ ಸುಗಮವಾಗಿ ಅವರ ಊರುಗಳಿಗೆ ತಲುಪ್ತಾ ಇದ್ದಾರೆ ಬಂಧುಗಳೇ. ಬಹಳ ಖುಷಿ ಆಯ್ತಾ ಇದೆ ಈ ಒಂದು ಸನ್ನಿವೇಶ ನೋಡಿ, ನನಗೆ ಬಹಳ ಬಹಳ ಖುಷಿ ಆಯ್ತು. ಸೊ ಇಂತಹ ಒಂದು ಉತ್ತಮವಾದ ಕಾರ್ಯವನ್ನ ಏನು ನಮ್ಮ ಕರ್ನಾಟಕ ಸಾರಿಗೆ ವಾಹನ ಏನು ಇಂತಹ ಒಂದು ಅದ್ಭುತವಾದ ಕಾರ್ಯವನ್ನ ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸಿರ್ತಕ್ಕಂಥ ಭಕ್ತಾದಿಗಳಿಗೆ ಮಾಡಿಕೊಡೋದ್ರಲ್ಲಿ ಯಶಸ್ವಿಯಾಗಿದೆ. ಆದ್ದರಿಂದ ಈ ವಿಡಿಯೋನ ಇಂತಹ ಒಂದು ಒಳ್ಳೆಯ ಕಾರ್ಯದ ಒಂದು ವಿಡಿಯೋನ ಏನು ಪ್ರಸಾರ ಮಾಡೋದ್ರ ಮೂಲಕ ಗುರುತಿಸಿರ್ತೇನೆ. ಸೊ ಪ್ರತಿ ವರ್ಷ ಪ್ರತಿ ವರ್ಷ ಜಾತ್ರೆ ವಿಶೇಷ ಸಂದರ್ಭಗಳಲ್ಲಿ ನೋಡಿ ಇದೇ ತರಹದ ವ್ಯವಸ್ಥೆಗಳನ್ನ ಏನೋ ನಮ್ಮ ಕರ್ನಾಟಕ ಸಾರಿಗೆ ವಾಹನದ ಕಡೆಯಿಂದ ಕೊಡಿಸಿಕೊಟ್ಟರೆ ಒಳಿತು. ಸೊ ಮೊದಲೆಲ್ಲ ಏನಾಗ್ತಿತ್ತು ಅಂದ್ರೆ, ನಾನು ನೋಡಿದ್ದೀನಿ, ಬಸ್ಸಿಂದ ಓಡ್ತಿದ್ರು ಜನ, ಏನು ತುಂಬೋಗ್ತಿರು, ಏನೋ ಸೀಟ್ಗೆ ಹಾಕದಂತೆ, ಆ ಒಂದು ಕಿಟಕಿ ಒಳಗೆ ನುಗ್ಗದಂತೆ ಭಾರಿ ಸಾಧನೆ ಮಾಡ್ತಿರು. ನೋಡಿ, ಈಗ ಪ್ರತಿಯೊಬ್ಬರು ಬಹಳ ಸುಗಮವಾಗಿ ಕರ್ಕೊಂಡು ಹೋಗ್ತಾ ಇದಾರೆ. ಜನ ಹತ್ತೋದು, ಆಮೇಲೆ ಆರಾಮಾಗಿ 50 ಸೀಟ್ ಆಯ್ತಾ ಶಿಸ್ತಾಗಿ ಓಡ್ತಾ ಇರ್ತಾರೆ. ನೋಡಿ, ಈ ರೀತಿಯ ಒಂದು ವ್ಯವಸ್ಥೆಯನ್ನ ನಮ್ಮ ಕರ್ನಾಟಕ ಮಾನ್ಯ ಸರ್ಕಾರ, ಅದರಲ್ಲೂ ಸಾರಿಗೆ ಸಚಿವರು ನೋಡಿ ಎಷ್ಟು ಚೆನ್ನಾಗಿ ಸುಸಜ್ಜಿತವಾದ ಒಂದು ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ದಾರೆ. ಬಹಳ ಖುಷಿ ಆಯಿತು. ಸೊ ಈ ಒಂದು ಉತ್ತಮವಾದ ಕಾರ್ಯಕ್ರಮವನ್ನ ಗುರುತಿಸ್ತಕ್ಕಂಥ ಕಾರ್ಯವನ್ನ ಮಾಡಿರ್ತೇನೆ. ಸೊ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಲಕ್ಷಾಂತರ ಜನ ಭಕ್ತಾದಿಗಳು ಆಗಮಿಸಿ ನೋಡ್ರಿ. ಮತ್ತೊಂದು ವಿಶೇಷ ಏನು ಗೊತ್ತನ್ರಿ, ಇದು ಕರ್ರಿ ನಿಜಕ್ಕೂ ಆಶ್ಚರ್ಯ ಅಂದ್ರೆ, ಮತ್ತೊಂದು ವಿಶೇಷ ಅಂದ್ರೆ 5 ದಿನ ಜಾತ್ರೆ ಮುಗಿಯೋದ್ರ ತನಕ ಜನ ಖಾಲಿನೇ ಆಗ್ಲಿಲ್ಲ, ಎಲ್ಲ ಇಲ್ಲೇ ಜಮಾಯಿಸ್ಬಿಟ್ಟಿದ್ರು 5 ದಿನದ ತನಕ. ಸೊ ಮೊದಲೆಲ್ಲ ಬೇಗ ಬೇಗ ಹೊರಟೋಗ್ತಿದ್ರು. ಸೊ ಈ ಬಾರಿ ಹೋಗ್ಲಿಲ್ಲ. ನೋಡಿ ಎಷ್ಟು ವಾಹನಗಳು ನಿಂತಿದೆ ಬಂಧುಗಳೇ. ನೋಡಿ, ತಾವು ವೀಕ್ಷಣೆ ಮಾಡ್ಬೋದು. ಸೊ ನಮ್ಮ ಏನು ಪುಣ್ಯಕ್ಷೇತ್ರ ಮಲೆ ಮಹದೇಶ್ವರ ಬೆಟ್ಟ ಪುಣ್ಯಕ್ಷೇತ್ರಕ್ಕೆ ಭಕ್ತಾದಿಗಳಿಗೆ ಈ ಸಲ ಈ ಬಾರಿ ಯಾವುದೇ ತರಹದ ಸಮಸ್ಯೆಗಳು ಆಗಿಲ್ಲ. ನೋಡಿ ಎಷ್ಟೊಂದು ವಾಹನ. ಸೊ ಬರೋದಕ್ಕೆ ಒಂದು, ಇಳಗೋದಕ್ಕೆ ಒಂದು. ಸೊ ಇದೇ ವಾಹನನ ಮತ್ತೆ ಕಂಟಿನ್ಯೂ. ಸೊ ಎಕ್ಸ್ಟ್ರಾ ವಾಹನಗಳು ಸಹ ಅಲ್ಲಿ ನಿಂತಿದೆ. ಸೊ ನೋಡಿ ಅಲ್ಲೆಲ್ಲ ನಿಂತಿದೆ. ಈಗ ಆಲ್ಮೋಸ್ಟ್ ಸುಮಾರು ವಾಹನಗಳು ಹೊರಟೋಗಿದೆ ನೋಡಿ. ಅಲ್ಲಿ ನೋಡಿ ಎಕ್ಸ್ಟ್ರಾ ವಾಹನಗಳು ಅವೆಲ್ಲ ಅಲ್ಲಿ ನಿಂತಿದೆ ನೋಡಿ. ಸೊ ಏನಾದ್ರು ಜನ ಖಾಲಿ ಆಯ್ತಾ, ಜನ ಇದ್ರ ಏನು ಇಲ್ಲಿಂದ ಸೀಟ್ಗಳು ಖಾಲಿ ಆಗಿ ಆಗಿ ಮೂವ್ ಆಯಿತು ಅಂತಂದರೆ ಮತ್ತೆ ವಾಹನಗಳು ಬಂದು ಬಂದು ನಿಂತ್ಕೊಳ್ತಾ ಇರ್ತವೆ. ಸೊ ನೋಡಿ, ಜನ ಬರೋಂಥ ವಾಹನನೂ ಒಂದು ಕಡೆ ವ್ಯವಸ್ಥೆ ಮಾಡಿದ್ದಾರೆ, ಹಾಗೆ ಹೋಗೋದಕ್ಕೂ ಒಂದು ವ್ಯವಸ್ಥೆ. ಬಹಳ ಬಹಳ ಅಚ್ಚುಕಟ್ಟಾಗಿ ಭಕ್ತಾದಿಗಳಿಗೆ ಯಾವುದೇ ತರಹದ ಸಮಸ್ಯೆಗಳಾಗದಂತೆ ಒಂದು ಅಗತ್ಯ ಕ್ರಮಗಳನ್ನು ನಮ್ಮ ಕರ್ನಾಟಕ ಸಾರಿಗೆ ವಾಹನ ಏನು ಈ ಸಂಬಂಧಿತ ಇಲಾಖೆಯವರು ಬಹಳ ಅದ್ಭುತವಾಗಿ ಏನು ಇವರ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಬಹಳ ಖುಷಿ ಆಯಿತು. ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಉತ್ತಮವಾದ ಬೆಳಗ್ಗೆ ಇನ್ನೂ ನಿಂತಿತ್ತು ಗುರು, ಇಲ್ಲೆಲ್ಲ ನೂರಾರು ವಾಹನಗಳು ನಿಂತಿತ್ತು. ಸೊ ಈಗಾಗಲೇ ಸುಮಾರು ವಾಹನಗಳು ಹೊರಟೋಗಿದೆ. ಬೆಳಗ್ಗೆ ತುಂಬ ನಿಂತಿತ್ತು. ಸೊ ನನಗೆ ಈಗ ಒಂದು ಸ್ವಲ್ಪ ಸಮಯ ಸಿಕ್ತು, ಆದ್ದರಿಂದ ಈ ವಿಡಿಯೋನ ಪ್ರಸಾರ ಮಾಡ್ತಾ ಇದ್ದೀನಿ. ನೋಡಿ, ಬಸ್ ನಿಲ್ದಾಣದಲ್ಲಿ ಸುಮಾರು ವಾಹನಗಳು ನಿಂತಿದೆ. ಸಿಕ್ಕಾಪಟ್ಟೆ ವಾಹನ ನಿಂತಿದೆ ನೋಡಿ. ಇದು ಬದಲಾವಣೆ ಅಂದರೆ ಮೊದಲು ಬಸ್ಸಿಂದ ಜನ ಓಡ್ತಿದ್ರಪ್ಪ, ಅಯ್ಯೋಯ್ಯೋ ನಮ್ಮ ಸೀಟ್ ಸಿಕ್ಕಲ್ಲ, ಅದು ಸಿಕ್ಕಲ್ಲ, ಇದು ಸಿಕ್ಕಲ್ಲ. ಈಗ ಕರೆಕ್ಟಾಗೆ ಆ ಸೀಟ್ ಆಯ್ತಾ ಓಡ್ತಾ ಇರೋದೇ ಬಸ್ಸು, ಅದ್ರ ಮೇಲೆ ಒಂದು ಸೀಟ್ ಹತ್ಸ್ತಾ ಇಲ್ಲ, ಅರ್ಥ ಆಯ್ತಾ? ಒಂದು ಸೀಟ್ ಹತ್ತಿಲ್ಲ. ಆಮೇಲೆ ಅಪಘಾತಗಳಂತೂ ಇಲ್ವೇ ಇಲ್ಲ ಕಣ್ರಿ. ಅದರಲ್ಲೂ ನಮ್ಮ ಕರ್ನಾಟಕ ಸಾರಿಗೆ ವಾಹನ ಸಂಬಂಧಿತ ಅಪಘಾತಗಳಿಲ್ಲ. ಯಾಕೆಂದರೆ ಒಂದು ಲೆಕ್ಕಾಚಾರವಾಗಿ ಸೀಟ್ ಹತ್ಸ್ಕೊಂಡು ಹೋದ್ರೆ ಯಾವುದೇ ಕಾರಣಕ್ಕೂ ಅಪಘಾತ ಆಗಲ್ಲ. ನೋಡಿ, ಸೀಟ್ ಓವರ್ ಸೀಟ್ ಆದರೆ ಅಪಘಾತಗಳಿಗೆ ಮೂಲ ಕಾರಣ ಆದರೂ ಆಯ್ತದೆ, ಅರ್ಥ ಆಯ್ತಾ? ನೋಡಿ, ನಿಧಾನಕ್ಕೆ ಒಂದು ಕ್ರಮಬದ್ಧವಾಗಿ ಆ ಒಂದು ಸಮಯವನ್ನು ಅನುಸರಿಸಿ ಈಗ ಈ ಬಾರಿ ವಾಹನಗಳು ಚಲಿಸಿರೋದ್ರಿಂದ ಯಾವುದೇ ತರಹದ ಅಪಘಾತಗಳು ಆಗಿಲ್ಲ. ಬಹಳ ಖುಷಿ ಪಡಬೇಕಾದಂಥ ವಿಚಾರ ಇದು. ಯಾಕಂದರೆ ವಾಹನಗಳು ಹೆಚ್ಚಾಗಿ ಬಿಡುಗಡೆ ಮಾಡೋದ್ರಿಂದ ಅಪಘಾತಗಳಾಗಿಲ್ಲ. ಕೊಳ್ಳೇಗಾಲದಲ್ಲಿ ಹತ್ತತ್ರ ಅದೇ ಚಿಕ್ಕಿನ ದೊಡ್ಡಿ ಅಂತ ಅಂದ್ಬಿಟ್ಟು ಅಲ್ಲಿ ಒಂದು ದೊಡ್ಡ ಅಪಘಾತ ಆಗಿದೆ, ಬಹಳ ಬೇಜಾರಾಯಿತು. ಅದು ಆಗಬಾರ್ದಿತ್ತು. ದಯವಿಟ್ಟು ನಾನು ಮತ್ತೆ ಮತ್ತೆ ಹೇಳ್ತೀನಿ, ಕಾರ್ನವರು ಯಾವುದೇ ಕಾರಣಕ್ಕೂ ವೇಗವಾಗಿ ಬರಬೇಡಿ ಕಣ್ರಪ್ಪ. ಮತ್ತೆ ಮತ್ತೆ ಹೇಳ್ತಿದ್ದೀನಿ, 5 ಜನ ಸ್ಪಾಟಲ್ಲಿ ಡೆತ್ ಆಗ್ಬಿಟ್ಟಿದ್ದಾರೆ, ಅರ್ಥ ಆಯ್ತಾ? ಅದೊಂದು ನಿಜವಾದ ಘೋರ ಘಟನೆ ಅದು. ಸೊ ಮತ್ತೆ ಮತ್ತೆ ಹೇಳ್ತಿದ್ದೀನಿ, ನಮ್ಮ ಕರ್ನಾಟಕ ಸಾರಿಗೆ ವಾಹನಗಳು ಬಹಳ ಸಮೃದ್ಧಿಯಿಂದ ವಾಹನಗಳು ಚಲಿಸೋದನ್ನು ನಾವು ನೋಡಬಹುದು. ಬಹಳ ನೀಟಾಗಿ ನೋಡಿ, ಶಿಸ್ತುಬದ್ಧವಾಗಿ ಜನಗಳಿಗೆ ಯಾವುದೇ ಭಕ್ತಾದಿಗಳಿಗೆ ಯಾವುದೇ ತರಹದ ಸಮಸ್ಯೆಗಳಾಗಿಲ್ಲ. ಎಷ್ಟೊಂದು ವಾಹನಗಳಿದೆ ನೋಡಿ, ಒಳಗಡೆ ನುಗ್ಗೇ ಬಿಡ್ತೀನಿ ನೋಡ್ರಿ ನೋಡ್ರಿ. ಎಲ್ಲ ಕಾಲ್ ಖಾಲಿ ನಿಂತಿದೆ ಇಲ್ಲಿ. ಇಂತಹ ಒಂದು ಚೇಂಜಸ್ಸು, ಇಂತಹ ಒಂದು ಬದಲಾವಣೆ ಬಹಳ ಅತ್ಯಗತ್ಯ ಆಗಿತ್ತು. ನೋಡಿ ಎಷ್ಟು ವಾಹನಗಳು ನಿಂತಿದೆ ಗುರು. ಇಲ್ಲೆಲ್ಲ ನಿಂತಿದೆ. ಹಾ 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 ಇದು ನೋಡ್ತಾ ಇದ್ರೆ ನಮಗೆ ಆನಂದ ಆಯ್ತದೆ ಗುರು. ಸೊ ಮೊದಲೆಲ್ಲ ಈ ಕರ್ನಾಟಕ ಏನೋ ಸಾರಿಗೆ ನಮ್ಮ ಒಂದು ಬಸ್ ನಿಲ್ದಾಣ ಏನಿದೆ ಇದು ತುಂಬ ಗಲೀಜಾಗ್ಬಿಡ್ತಿತ್ತು. ಯಾಕೆಂದರೆ ಎಲ್ಲ ಬಂದು ಅಲ್ಲಲ್ಲೇ ನಿಂತ್ಕೊಳ್ಳೋದು, ಅಲ್ಲಲ್ಲೇ ಇರೋದು, ಈ ರೀತಿ ಮಾಡಿ ತುಂಬ ತುಂಬ ಗಲೀಜಾಗೋಗ್ತಿತ್ತು. ಸೊ ಈ ಬಾರಿ ಏನೂ ಇಲ್ಲ, ಒಂಥರ ಶಿಸ್ತಾಗಿದೆ ಒಂದು ರೀತಿ ಹೇಳ್ಬೇಕಾದ್ರೆ. ಇಲ್ಲಿ ಈ ಸ್ಥಳದಲ್ಲಿ ಶಿಸ್ತಿದೆ. ಯಾಕೆ ಅಂತಂದರೆ ಬಂದ್ ಬಂದ್ ವಾಹನಗಳು ಹಂಗೆ ಮೂವ್ ಆಗ್ತಿದೆ. ಅಲ್ಲಿ ಜನ ಕುಂತ್ಕೊಳ್ಳೋಕೆ ನಿಂತ್ಕೊಳ್ಳೋಕೆ ಆಪ್ಷನೇ ಇಲ್ಲ ಇಲ್ಲಿ, ಅರ್ಥ ಆಯ್ತಾ? ಬಂದವರು ಬಸ್ ಹತ್ಬೇಕು ಹೋಗ್ಬೇಕು, ಬಸ್ ಹತ್ಬೇಕು ಹೋಗ್ಬೇಕು, ಈ ರೀತಿ ಶಿಸ್ತಿನ ಕ್ರಮವನ್ನ ಕೈಗೆತ್ತಿಕೊಂಡಿದ್ದಾರೆ. ಹಾಗೆ ನಮ್ಮ TC ಅವರು ಅವರ ಒಂದೆರಡು ಅನಿಸಿಕೆಯನ್ನು ಸಹ ವ್ಯಕ್ತಪಡಿಸಿದ್ದಾರೆ. ಇಂತಹ ಒಂದು ಉತ್ತಮವಾದ ಕಾರ್ಯಕ್ಕೆ ದಯವಿಟ್ಟು ಒಂದು ಮೆಚ್ಚುಗೆ ಇರಲಿ. ನಮ್ಮ ಕರ್ನಾಟಕ ಸಾರಿಗೆ ಸಚಿವರು ರಾಮಲಿಂಗಾರೆಡ್ಡಿ ಸಾಹೇಬರು ನಿಜಕ್ಕೂ ಒಂದು ಪುಣ್ಯದ ಕಾರ್ಯಕ್ರಮವನ್ನು ಕೊಡೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಹಾಗೆ ನಮ್ಮ ಇವರು DC ಅವರು ಇರ್ಬೋದು, ಈ ಸಂಬಂಧಿತ ಈ ಘಟಕಾಧಿಕಾರಿಗಳಿರ್ಬೋದು, ಯಾರೇ ಆಗಲಿ ಪ್ರತಿಯೊಬ್ಬರು ಅಷ್ಟೇ, ಈಗ ನಮ್ಮ ಕರ್ನಾಟಕ ಸಾರಿಗೆ ವಾಹನ ಸಂಬಂಧಿತ ಪ್ರತಿಯೊಬ್ಬ ಅಧಿಕಾರಿಗಳು, ನೌಕರರು, ಸಿಬ್ಬಂದಿ ವರ್ಗದವರು, ಹಾಗೆ ಚಾಲಕರು, ಕಂಡಕ್ಟರು ಎಲ್ಲರಿಗೂ ಆ ಮಲೆ ಮಹದೇಶ್ವರ ಆಯುಸ್ಸು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಈ ವಿಡಿಯೋನ ನಮ್ಮ KSRTC king, ನಮ್ಮ KSRTC king ಏನು ನಮ್ಮ ಬಸ್ನ ಒಂದು ಅದ್ಭುತವಾದ ಈ ಒಂದು ಕಾರ್ಯವೈಖರಿಯನ್ನು ಗುರುತಿಸಿ ಈ ಒಂದು ವಿಡಿಯೋನ ಎಲ್ಲ ಸಾರ್ವಜನಿಕ ವಲಯಕ್ಕೆ ಸಮರ್ಪಣೆ ಮಾಡಿರ್ತೀನಿ. ಯಾಕೋ ಬಸ್ ಸ್ಟ್ಯಾಂಡ್ ಬಿಟ್ಟು ಹೋಗಕ್ಕೆ ಮನ್ಸಿಲ್ಲ ಗುರು, ಅದಕ್ಕೆ ಗುಬು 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 ಸುತ್ತಾ ಇದ್ದೀನಿ ಇಲ್ಲೇ ನಾನು. ಎಸ್, ಒಂಥರ ನಮ್ಮ ಕರ್ನಾಟಕ ಸಾರಿಗೆ ವಾಹನಗಳು ನೋಡೋದೇ ಒಂಥರ ಖುಷಿ ಆಯ್ತದೆ ಗುರು. ಯಾಕಂದ್ರೆ ಬಹಳ ಬಹಳ ಯಾವ ರೀತಿ ಅಂದ್ರೆ ತುಂಬಾ ಚೆನ್ನಾಗಿ ಶಿಸ್ತಿನ ಕ್ರಮ ತಗೊಂಡವ್ರೆ, ಅದಕ್ಕೋಸ್ಕರ ಅರ್ಥ ಆಯ್ತಾ? ಎಸ್, ಉತ್ತಮವಾದ ಕಾರ್ಯಕ್ಕೆ ಒಂದು ಬೆಂಬಲವಿರಲಿ, ಒಂದು ಮೆಚ್ಚುಗೆ ಇರಲಿ. ಬಹಳ ಚೆನ್ನಾಗಿ ಸುಸಂಸ್ಕೃತವಾಗಿ ಭಕ್ತಾದಿಗಳನ್ನ ಕರೆದೋಗ್ತಾ ಇದ್ದಾರೆ ಬಂಧುಗಳೇ. ಇವರಿಗೆ ಹೃದಯಪೂರ್ವಕವಾದ ಧನ್ಯವಾದಗಳನ್ನ ನಮ್ಮ ಚಾನಲ್ ವತಿಯಿಂದ ಸಲ್ಲಿಸುತ್ತೇನೆ. ಹಾಗೆ ಇನ್ನು ದೇವಸ್ಥಾನದ ವಿಚಾರ ಬಂದ್ರೆ ಇಲ್ಲಂತೂ ಕೇಳಲೇಬೇಡಿ. ಬಂದಂತಹ ಭಕ್ತಾದಿಗಳು ಸತತವಾಗಿ 5 ದಿನ ಇಲ್ಲೇ ವಾಸ್ತವ್ಯವನ್ನು ಹೂಡ್ತಾರೆ. ಸೊ ದೇವಸ್ಥಾನದ ಸುತ್ತ ಮುತ್ತ ಎಲ್ಲೆಲ್ಲಿ ಜಾಗ ಸಿಗುತ್ತೆ ಅಲ್ಲೆಲ್ಲೆಲ್ಲ ಶಿವ ಅಂತ ಆರಾಮಾಗಿ ಮಲ್ಕೊಂಡ್ರು. ಆಮೇಲೆ ವಿಶೇಷ ಏನು ಗೊತ್ತಾ, ಈ ಸಲ ಬಹಳ ಆಶ್ಚರ್ಯ ಆಗುತ್ತೆ. ಇಲ್ಲಿ ರೂಮ್ಗಳಿದ್ರು ಜನ ಇಲ್ಲಿ ಹೊರಗಡೆ ಮಲಗಿದ್ರು. ರೂಮ್ಗಳು ಖಾಲಿ ಇತ್ತು, ಒಂದಷ್ಟು ಖಾಲಿನೂ ಇರ್ತಿತ್ತು. ಅಂದ್ರೆ ಖಾಲಿ ಇತ್ತು ಅಂದ್ರೆ ಹಂಗಲ್ಲ, ಅಂದ್ರೆ ಜನ ಬಂದ್ ಬಂದವರು ಖಾಲಿ ಆಗ್ತಿದ್ರು, ಮತ್ತೆ ರೂಮ್ಗಳು ಉಳಿತಾ ಇತ್ತು. ಸೊ ಆದ್ರೂ ಜನ ತಲೆ ಕೆಡಿಸ್ಕೊಳ್ಳಿಲ್ಲ, ಆರಾಮಾಗಿ ಬಂದು ಎಲ್ಲಿ ಬೇಕು ಅವ್ರಿಗೆ ದೇವಸ್ಥಾನ ಸುತ್ತಮುತ್ತ, ಆವರಣ ಸುತ್ತಮುತ್ತ ಎಲ್ಲ ಕಡೆ ವಾಸ್ತವ್ಯನ ಹೂಡಿದ್ರು. ಸೊ ಇದು ಬಹಳ ಚೆನ್ನಾಗಿ ಅದ್ದೂರಿಯಾಗಿ ಯಶಸ್ವಿಯಾಗಿ ನಮ್ಮ ಮಲೆಮಹದೇಶ್ವರ ಬೆಟ್ಟ ಪುಣ್ಯಕ್ಷೇತ್ರದಲ್ಲಿ ಜಾತ್ರೆ 5 ದಿನಗಳ ಕಾಲ ಸತತವಾಗಿ ನಿರಂತರವಾಗಿ ನಡೆಯಿತು. ಸೊ ಇಲ್ಲಿ ಭಕ್ತಾದಿಗಳಿಗೆ ಏನೋ ಮ್ಯಾಕ್ಸಿಮಮ್ ಇಲ್ಲಿನ ಅಧಿಕಾರಿಗಳು, ಮಲೆಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆಯ ಕಾರ್ಯದರ್ಶಿಗಳು ಎ ರಘು ಸರ್ ಅವರು ಒಂದು ವಿನೂತನವಾದ ರೀತಿಯಲ್ಲಿ ವ್ಯವಸ್ಥೆಗಳನ್ನು ಕಲ್ಪಿಸಿಕೊಡೋದ್ರಲ್ಲಿ ಯಶಸ್ವಿಯಾಗ್ತಾರೆ. ಯಾವ ಥರ ಅಂದರೆ, ಈಗ ನೀವು ಗಮನಿಸಿರ್ಬೋದು, ತಾಳಿಬೆಟ್ಟದಲ್ಲಿರ್ಬೋದು, ಭಕ್ತಾದಿಗಳಿಗೆ ಕುಡಿಯುವ ನೀರಿರ್ಬೋದು, ಪ್ರತಿಯೊಂದು ಯಾವುದೇ ತರಹದ ಕುಂದು ಕೊರತೆ ಆಗದಂತೆ ಅಗತ್ಯ ಕ್ರಮಗಳನ್ನು ತೆಗೆದುಕೊಂಡಿರ್ತಾರೆ ಬಂಧುಗಳೇ. ಆದ್ದರಿಂದ ನಮ್ಮ ದೇವಸ್ಥಾನದ ಮಲೆ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆಯ ಕಾರ್ಯದರ್ಶಿಯವರಿಗೆ ಏನು ಜಾತ್ರೆಯ ವಿಶೇಷವಾಗಿ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸೋಣ. ಹಾಗೆ ನಮ್ಮ ದೇವಸ್ಥಾನದ ಅಭಿವೃದ್ಧಿ, ಮಲೆ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆಯ ಎಲ್ಲ ನೌಕರರಿಗೂ, ಎಲ್ಲ ಸಿಬ್ಬಂದಿ ವರ್ಗಕ್ಕೂ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸುತ್ತಾ ನಮ್ಮ ಚಾನಲ್ ವತಿಯಿಂದ ಒಂದು ಗೌರವವನ್ನು ನೀಡೋಣ ಅಂತ ಹೇಳ್ತಾ, ಸೊ ಭಕ್ತಾದಿಗಳ ಪರವಾಗಿ, ಸಾರ್ವಜನಿಕ ವಲಯದ ಪರವಾಗಿ ಹೃದಯಪೂರ್ವಕವಾದ ಧನ್ಯವಾದಗಳು. ಎಲ್ರಿಗೂ ಒಳ್ಳೆಯದಾಗಲಿ. ಆ ಮಲೆ ಮಹದೇಶ್ವರ ಎಲ್ರಿಗೂ ಆಯುಷ್ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ.